Vishwa Bharathi ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಅಕ್ಟೋಬರ್ ಹತ್ತಕ್ಕೆ ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆ. ಮನುಷ್ಯ ಇತ್ತೀಚೆಗೆ ದೈಹಿಕ ಸುಖಕ್ಕೆ ಒತ್ತು ಕೊಟ್ಟು ಮನಸ್ಸಿನ ನೆಮ್ಮದಿಯನ್ನು ಹಾಳು ಮಾಡ್ಕೊಳ್ತಾ ಇದ್ದಾನೆ, ನಾಶ ಮಾಡ್ಕೊಳ್ತಾ ಇದ್ದಾನೆ. ಬೇರೆ ಬೇರೆ ಕೆಲಸಗಳು, ಮನೆ, ಶಾಲೆ, ಕಚೇರಿ, ಆಸ್ಪತ್ರೆ, ಹೀಗೆ ತಾನು ಕೆಲಸ ಮಾಡ್ತಾ ಇರ್ತಕ್ಕಂಥ ಕಡೆಗಳಲ್ಲಿನ ಅತಿಯಾದ ಒತ್ತಡಗಳಿಂದ ನೆಮ್ಮದಿ ಹಾಳು ಮಾಡ್ಕೊಳ್ತಾ ಇದ್ದಾನೆ. ಇದರಿಂದ ಆರೋಗ್ಯ ತೊಂದರೆಗೊಳಗಾಗ್ತಾ ಇದೆ. ಆದ್ದರಿಂದ ಮನಸ್ಸಿಗೆ ಮಾನಸಿಕ ನೆಮ್ಮದಿ ಅತ್ಯಗತ್ಯ ಅಂಥೇಳಿ ಪದ್ಮಶ್ರೀ ಪುರಸ್ಕೃತ ಸೈಕ್ಯಾಟ್ರಿಸ್ಟು, ಮಾನಸಿಕ ತಜ್ಞರು ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಅಭಿಮತ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ಮನಸ್ಸು ಮತ್ತು ನೆಮ್ಮದಿ, ಮನಸ್ಸು ಮತ್ತು ತಾಳ್ಮೆ, ಮಾನಸಿಕ ಆರೋಗ್ಯ ಎಷ್ಟು ಮುಖ್ಯ ಮನುಷ್ಯನಿಗೆ ಅನ್ನೋದ್ರ ಬಗ್ಗೆ ಒಂದು ಸುದ್ದಿ ಇದೆ, ಬನ್ನಿ ನೋಡೋಣ.
ಮನಸ್ಸು ಎಲ್ಲಿದೆ, ಹೇಗಿದೆ ನಮ್ಮ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಆದರೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತಂದರೆ, ಮನಸ್ಸಿಗೆ ಸಮಾಧಾನ ಇಲ್ಲ ಅಂತಂದರೆ, ಭಯ ಆದಾಗ, ದುಃಖ ಆದಾಗ, ಕೋಪ ಆದಾಗ ಮನಸ್ಸಂತ ಜನರಿಗೆ ಗೊತ್ತಿದೆ. ಹಾಗಾಗಿ ದೇಹದ ಬಗ್ಗೆ ನಮಗೆ ಗೊತ್ತಿದೆ, ತಲೆ ಇದೆ, ಕೈಕಾಲಿದೆ, ಹೊಟ್ಟೆ ಇದೆ. ಆದರೆ ಒಳಗಡೆ ಅಂಗಗಳ ಬಗ್ಗೆನೂ ನಮಗೆ ಗೊತ್ತಿಲ್ಲ. ಮೆದುಳು ಹೇಗಿದೆ, ಹೃದಯ ಹೇಗಿದೆ, ಕಿಡ್ನಿ ಹೇಗಿದೆ, ಲಿವರ್ ಹೇಗಿದೆ ಗೊತ್ತಿಲ್ಲ. ಅದರಲ್ಲೂ ಮುಖ್ಯವಾಗಿ ಮನಸ್ಸಿನ ಬಗ್ಗೆ ನಮ್ಮ ಜನಸಾಮಾನ್ಯರಿಗೆ ಏನೇನೋ ಗೊತ್ತಿಲ್ಲ. ದೇಹಕ್ಕೆ ಸುಖ ಕೊಡೋದಕ್ಕೆ ನಮಗೆ ಆಸೆ, ಒಳ್ಳೆಯ ತಿಂಡಿ ತಿನ್ನಬೇಕು, ಕಣ್ತುಂಬ ನಿದ್ರೆ ಮಾಡಬೇಕು, ಹಾಗೆ ವರ್ಣಮಯ ಬಟ್ಟೆಗಳನ್ನ ಹಾಕೋಬೇಕು, ಫೆರಾರಿ ಕಾರಲ್ಲಿ ಓಡಾಡಬೇಕು, ಮತ್ತು ಸಿನಿಮಾ ನೋಡಬೇಕು, ಸೋಫಾ ಸೋಫಾ ಮೇಲೆ ಆರಾಮಾಗಿ ಕೂತ್ಕೋಬೇಕು. ಈ ರೀತಿ ದೈಹಿಕ ಸುಖಕ್ಕೆ ನಾವು ಹೆಚ್ಚು ಗಮನ ಕೊಡ್ತಿದ್ದೇವೆ. ಅದಕ್ಕೆ ಬೇಕಾದಂಥ ಹಣ ಸಂಪಾದನೆಗೆ ಹೆಚ್ಚು ಆದ್ಯತೆ. ಹೆಚ್ಚು ಹಣ ಸಂಪಾದನೆ ಮಾಡೋನೇ ಇವತ್ತು ದೊಡ್ಡ ವ್ಯಕ್ತಿ ಅಥವಾ ಯಶಸ್ವಿ ವ್ಯಕ್ತಿ. ಕಡಿಮೆ ದುಡ್ಡು ಸಂಪಾದನೆ ಮಾಡೋನು, ಬಡವನ್ನ ಯಾರೂ ಇಷ್ಟಪಡಲ್ಲ, ನಿಕೃಷ್ಟ. ಆದರೆ ಈ ದೇಹಕ್ಕೆ ಸುಖ ಕೊಡೋ ನೆಪದಲ್ಲಿ, ಸುಖ ಕೊಡೋ ಜಂಜಾಟದಲ್ಲಿ ನಾವು ಮನಸ್ಸಿಗೆ ಸಾಕಷ್ಟು ಟೆನ್ಷನ್ ಮಾಡ್ತಿದ್ದೇವೆ. ಈಗ ನಾನು ವೈದ್ಯನಾಗಿ ಟೆನ್ಷನ್ನು, ನಾನು ಬರ್ತಕ್ಕಂಥ ರೋಗಗಳು ಡಾಕ್ಟರ್ ಚಂದ್ರಶೇಖರ್ ಒಂದೇ ದಿವಸ ವಾಸಿ ಮಾಡಬೇಕು, ಅವರು ಕೊಟ್ಟ ಔಷಧಿ ಚೆನ್ನಾಗಿರಬೇಕು, ಯಾವುದೇ ಸೈಡ್ ಎಫೆಕ್ಟ್ ಇರಬಾರ್ದು, ಇದು ನನ್ನ ವೃತ್ತಿಯ ಅಥವಾ ಸರ್ಜನ್ ಆಯಿತು ಅಂತಂದರೆ ಆಪ್ರೇಷನ್ ಮಾಡ್ತೀನಿ, ಆಪ್ರೇಷನ್ ಏನಾಗುತ್ತೋ ಗೊತ್ತಿಲ್ಲ. ಯಾಕೆ ನೀವು ಜರ್ನಲಿಸ್ಟು, ಇಂಟರ್ವ್ಯೂ ಮಾಡ್ತೀರಿ, ವರದಿ ಕಳಿಸ್ತೀರಿ, ಜನ ಓದ್ತಾರೆ, ಅದನ್ನು ಓದಿ ಅರ್ಥ ಮಾಡ್ಕೊಳ್ತಾರ, ಅಥವಾ ಪೇಪರ್ ಓದ್ತಾರೆ ಜನ, ಪೇಪರ್ ಓದಲ್ಲ. ಪ್ರತಿಯೊಂದು ವೃತ್ತಿಗೂ ಟೆನ್ಷನ್ ಇದೆ. ಹಾಗೆ ಪ್ರತಿಯೊಂದು ಮನೇಲೂ ಟೆನ್ಷನ್. ಗಂಡನ ಬಗ್ಗೆ ಹೆಂಡತಿಗೆ ಟೆನ್ಷನ್ನು, ಹೆಂಡತಿಯ ಬಗ್ಗೆ ಗಂಡನಿಗೆ ಟೆನ್ಷನ್ನು, ಮಕ್ಕಳು ಓದೋ ಬಗ್ಗೆ ಅಪ್ಪ ಅಮ್ಮನಿಗೆ ಟೆನ್ಷನ್ನು, ಅಪ್ಪ ಅಮ್ಮ ಬುದ್ಧಿ ಹೇಳ್ತಾರೆ ಅಂತ ಮಕ್ಕಳಿಗೆ ಟೆನ್ಷನ್ನು. ಇವತ್ತು ಇಡೀ ಸಮಾಜದಲ್ಲಿ ಒತ್ತಡ ಮತ್ತು ಟೆನ್ಷನ್ನು ಮತ್ತು ನಿರಾಶೆ, ಹತಾಶೆ. ಯಾಕೆಂದರೆ ಬೇಕಿದ್ದೆಲ್ಲ ಸಿಗೋದಿಲ್ಲ, ಆಸೆ ಪಟ್ಟಿದ್ದೆಲ್ಲ ಸಿಗೋದಿಲ್ಲ. ಇವತ್ತು ದೇಶದ ಇಡೀ ಸಂಪನ್ಮೂಲ ಇಪ್ಪತ್ತು ಪರ್ಸೆಂಟ್ ಜನ ಕೈಲಿದೆ, ಇನ್ನು ಎಂಬತ್ತು ಪರ್ಸೆಂಟ್ ಜನ ಕೈಯಲ್ಲಿ ಇಲ್ಲ ಇಲ್ಲ ಇನ್ನು ಇಪ್ಪತ್ತು ಪರ್ಸೆಂಟ್ ತೀರಾ ಬಡವರಿಗೆ ಎರಡು ಹೊತ್ತು ಊಟನೂ ಸಿಗೋದಿಲ್ಲ. ಹಾಗಾಗಿ ಆರ್ಥಿಕ ಮುಗ್ಗಟ್ಟು, ಸಂಕಷ್ಟಗಳು. ಇವೊಂದು ಕೋಟ್ಯಾಧಿಪತಿಗೂ ಇವತ್ತು ಹಣ ಇಲ್ಲ ರೀ. ಈಗ ಕಾಫಿ ಡೇ ಮಾಲೀಕ ಆತ್ಮಹತ್ಯೆ ಮಾಡಿಕೊಂಡ, ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಒಡೆಯ. ಆದರೆ ಆ ಕಾಲಕ್ಕೆ ಅವನಿಗೆ ಸಾಲ ತೀರ್ಸೋಕ್ಕೆ ದುಡ್ಡಿಲ್ಲ, ಹೋಗಿ ನೇತಾವತಿಗೆ ಬಿದ್ದು ಸತ್ತೋದ. ಹಾಗೆ ಅನೇಕರು ಅನ್ಎಂಪ್ಲಾಯ್ಡ್ ಯೂತ್, ಕೆಲಸ ಇಲ್ಲ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಪರೀಕ್ಷೆಯಲ್ಲಿ ಫೇಲಾಯಿತು, ನಾನ್ಯಾಕೆ ಸರ್ ಬದುಕಬೇಕು ಅಂತಾರೆ. ಹೀಗೆ ಮಾನಸಿಕ ಪ್ರಕ್ಷುಬ್ಧತೆ, ಮಾನಸಿಕ ಅಸಮಾಧಾನ, ತೃಪ್ತಿ ಇಲ್ಲದಿರ್ತಕ್ಕಂಥದ್ದು, ಅಥವಾ ಭಯ, ನಾಳೆ ಏನಾಗುತ್ತೋ ಭಯ, ದುಃಖ, ಹಾಗೆ ಅದು ಸಿಗಲಿಲ್ವೇ ಇದು ಸಿಗಲಿಲ್ವೇ, ಅಥವಾ ಕೋಪ, ಯಾರೋ ಟೀಕೆ ಮಾಡ್ತಾರೆ, ನನ್ನ ಮಾತು ಕೇಳೋದಿಲ್ಲ, ಈ ರೀತಿ ಪ್ರಕ್ಷುಬ್ಧ ಮನಸ್ಸೇ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಕಾಯಿಲೆಗಳು ಬರಲಿಕ್ಕೆ ಕಾರಣ. ಇವತ್ತು ನಲವತ್ತು ಪರ್ಸೆಂಟ್ ಜನಕ್ಕೆ ಡಯಾಬಿಟಿಸ್ ಇದೆ ಇಂಡಿಯಾದಲ್ಲಿ. ಇಡೀ ಪ್ರಪಂಚದಲ್ಲಿ ನಮ್ಮಲ್ಲಿರೋಷ್ಟು ಡಯಾಬಿಟಿಸ್ ಕಾಯಿಲೆ ಇರೋರು ಎಲ್ಲೂ ಇಲ್ಲ. ಹಾಗೆ ಬಿ ಪಿ ಕಾಯಿಲೆ, ಥೈರಾಯ್ಡ್ ಕಾಯಿಲೆ, ಕ್ಯಾನ್ಸರ್ ಕಾಯಿಲೆ, ಡಿಪ್ರೆಷನ್ ಕಾಯಿಲೆ, ಮೂಳೆ ಗಂಟುಗಳ ನೋವು, ಎಂಬತ್ತು ಪರ್ಸೆಂಟ್ ಕಾಯಿಲೆಗಳಿಗೆ ಮೂಲ ಕಾರಣ ಏನು? ಮನಸ್ಸು. ಮನಸ್ಸು ಶಾಂತವಾಗಿದ್ದರೆ, ಮನಸ್ಸು ಪ್ರಕ್ಷುಬ್ಧವಾಗಿದ್ದರೆ, ಮನಸ್ಸು ಶಾಂತವಾಗಿದ್ದರೆ ಆರೋಗ್ಯ, ಪ್ರಕ್ಷುಬ್ಧ ಆಯಿತು ಅಂತಂದರೆ ಅನಾರೋಗ್ಯ. ಈ ವರ್ಷದ ಥೀಮು, ಮಾನಸಿಕ ಆರೋಗ್ಯದ ಥೀಮ್ ಏನಿದೆ ಅಂತಂದರೆ, ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು, ಗುರುರಾಜ್ ಅವರಿಗೆ ನಿಂತಿದ್ದಾಗ ಯಾವನ ಹಿಂದಿಂದ ಬಂದ ಗಾಯ ಆಗೋಯ್ತು. ಆಗ ನಾನು ಏನು ಮಾಡಬೇಕು ಅಂತ ನನ್ನ ಮನಸ್ಸು ಕ್ಲಿಯರಾಗಿ ಹೇಳಬೇಕು, ಹೌದಾನೆ? ಮತ್ತು ಜಗಳ ಆಡಬೇಕಾ ಫಸ್ಟು, ಅಥವಾ ಗಾಯ ಆಗಿದೆ ಆಸ್ಪತ್ರೆಗೆ ಹೋಗ್ಬೇಕಾ, ಅಥವಾ ಎಷ್ಟು ಗಾಯ ಆಗಿದೆ? ಮನಸ್ಸು ಸಮಾಧಾನವಾಗಿದ್ದರೆ ಆ ಪರಿಸ್ಥಿತಿಗೆ ನಾವು ರಿಯಾಕ್ಟ್ ಮಾಡ್ತೇವೆ. ಅಥವಾ ಇದ್ದಕ್ಕಿದ್ದಾಗ ಇಲ್ಲಿ ಬಿದ್ದೋದರು, ವಯಸ್ಸಾದವ್ರು ನಡೀತಾ ಬಿದ್ದೋದರು, ಪ್ರಜ್ಞೆ ಇಲ್ಲ, ನಾನು ನೋಡ್ತೇನೆ, ಏನು ಮಾಡಬೇಕು?
ಈ ರೀತಿ ಕ್ರೈಸಿಸ್ ಸಿಚುವೇಷನ್ನಲ್ಲಿ ಅಥವಾ ಇದ್ದಕ್ಕಿದ್ದಾಗೆ ಈಗ ಉತ್ತರ ಕನ್ನಡ ನೆರೆ ಬಂದಿದೆ, ಪ್ರವಾಹ ಬಂದಿದೆ, ಬೆಳೆ ಎಲ್ಲ ಕೊಚ್ಕೊಂಡು ಹೋಗ್ತಾ ಇದೆ, ಮನೆಯೊಳಗೆ ನೀರು ಬಂದಿದೆ. ಈಗ ಬೆಂಗಳೂರಿನಲ್ಲೂ ಕೆಲವು ತಗ್ಗು ಪ್ರದೇಶದಲ್ಲಿ ಮಳೆ ಬಂತು ಅಂದರೆ ಮನೆಗೆ ನುಗ್ಗುತ್ತೆ ನೀರು. ಅಂಥ ಸನ್ನಿವೇಶದಲ್ಲಿ ಬಿ ಎಮ್ ಟಿ ಸಿ ಇವರು ಕಾರ್ಪೊರೇಷನ್ ಬೈತಾ ಕೂತ್ಕೊಂಡ್ವೆ ಅಥವಾ ಡಿ ಸಿ ಎಮ್ಮನ್ನು ಬೈತಾ ಕೂತ್ಕೊಂಡ್ವೆ, ಮನೆಗೆ ನೀರು ನುಗ್ಗಿದೆ, ಚರಂಡಿ ನೀರು ನುಗ್ಗಿದೆ. ಆಗ ಮನಸ್ಸು ಶಾಂತವಾಗಿದ್ದರೆ ಏನು ಮಾಡೋಕ್ಕೂ ಮಾಡ್ತೇವೆ, ಇಲ್ಲಾಂತಂದರೆ ಏನೂ ಮಾಡೋಕ್ಕೆ ತೋಚೋದಿಲ್ಲ. ಹಾಗಾಗಿ ಈ ವರ್ಷದ ಥೀಮು, ಮಾನಸಿಕ ಆರೋಗ್ಯದ ಥೀಮು, ಈ ಥರ ತುರ್ತು ಪರಿಸ್ಥಿತಿ ಬಂದಾಗ, ಯಾವುದೇ ಕ್ರೈಸಿಸ್ ಬಂದಾಗ ನಮ್ಮ ಮನಸ್ಸನ್ನು ನಾವು ಶಾಂತವಾಗಿ ಇಟ್ಕೊಳ್ಬೇಕು. ಏನು ಮಾಡಬೇಕು, ಏನು ಮಾಡಬಾರ್ದು ಅಂತಕ್ಕಂಥದ್ದು ಯಾರು ಹೇಳ್ತಾರೆ, ಮನಸ್ಸು ಹೇಳಬೇಕು. ಮನಸ್ಸು ಪ್ರಕ್ಷುಬ್ಧವಾಗಿದ್ದರೆ, ಗಾಬರಿ ಪಟ್ಕೊಂಡ್ಬಿಟ್ರೆ, ಈಗ ವಿದ್ಯಾರ್ಥಿ ಪರೀಕ್ಷೆ ಹೋಗ್ತಾನೆ, ಒಂದು ಪ್ರಶ್ನೆ ಕಷ್ಟ ಆಗ್ಬಿಟ್ಟಿದೆ, ಅಪ್ಸೆಟ್ ಆಗಿಬಿಡ್ತಾರೆ. ಇನ್ನು ನಾಲ್ಕು ಪ್ರಶ್ನೆ ಸುಲಭವಾದ ಪ್ರಶ್ನೆಗೆ ಉತ್ತರ ಬರೆಯಲ್ಲ. ಅಥವಾ ಒಂದು ವರ್ಷ ನಾನು ಐದು ಇಂಟರ್ವ್ಯೂಗೆ ಹೋದೆ, ಪಾಸಾಗಲಿಲ್ಲ, ಆರನೇ ಇಂಟರ್ವ್ಯೂ ಬಂದಿದೆ, ಹೋಗ್ಬೇಕಾದ್ರೆ ಬೈಕೊಂಡು ಹೋಗ್ತಾನೆ, ಏ ಇವೆಲ್ಲ ನಾಟಕ ಅಷ್ಟೇ, ನಮಗೆ ಕೆಲಸ ಸಿಗೋದಿಲ್ಲ, ದುಡ್ಡು ಕೊಟ್ಟರೆ ಕೆಲಸ ಕೊಡ್ತಾರೆ. ಸೊ ನೆಗೆಟಿವ್ ಆ್ಯಟಿಟ್ಯೂಡ್ ಅನೇಕ ವಿದ್ಯಾರ್ಥಿಗಳಿಗೆ ಈಗ ನಲವತ್ತು ಪರ್ಸೆಂಟ್ ಜನ ಇಂಡಿಯಾದಲ್ಲಿ ಯುವಕರು, ಯುವಕ ಯುವತಿಯರು. ಈ ಒಂದು ಇಂಥ ಯುವ ನಿನ್ನೆ ನೋಡಿದೆ, ಇವತ್ತಿನ ಯುವಜನಾಂಗ ಇಡೀ ಭಾರತದಲ್ಲಿ ಅಥವಾ ಇಡೀ ಪ್ರಪಂಚದಲ್ಲಿ ಅವರಿಗೆ ಹತಾಶೆ, ನಿರಾಶೆ ಒಂದು ಕಡೆ ಆಯಿತು ಅಂತಾರೆ, ಇನ್ನೊಂದು ಕಡೆ ಬರೀ ಖುಷಿ, ಮೋಜು ಮಸ್ತಿ ಮಾಡೋದಷ್ಟೇ. ನಾಳೆ ಏನಾಗುತ್ತೆ ಅನ್ನೋ ಕಲ್ಪನೆ ಇಲ್ಲ. ಇವತ್ತು ಹೋಗ್ಬೇಕಷ್ಟೇ, ಇವತ್ತು ಪಿಕ್ನಿಕ್ ಹೋಗಬೇಕು, ಆಲ್ಕೋಹಾಲ್ ತೆಗೆದುಕೊಂಡು ಹೋಗ್ಬೇಕು, ಕುಡಿಬೇಕು, ಗಲಾಟೆ ಮಾಡಬೇಕು, ಕುಣಿಬೇಕು, ಬರಬೇಕು. ಅಥವಾ ಆಲ್ಕೋಹಾಲ್ ಡ್ರಗ್ಸ್ಗೋಸ್ಕರ ಮನೇಲಿ ಕಳ್ತನ ಮಾಡೋ ಹುಡುಗ ಹುಡುಗಿರಿದ್ದಾರೆ, ಚೈನ್ ಸ್ನ್ಯಾಚಿಂಗ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಯಾಕಂದ್ರೆ ಅವ್ರಿಗೆ ಹಣ ಬೇಕು. ಹಾಗಾಗಿ ನೈತಿಕ ಮೌಲ್ಯಗಳು ಕುಸಿತಾ ಇದೆ ನಮ್ಮ ಯುವಜನರಲ್ಲಿ. ನಮ್ಮ ಸಂಪ್ರದಾಯಗಳು ಬೇಡ, ಇನ್ನು ನಮಗೆ ಅಕ್ಕಿ ರೊಟ್ಟಿ ಬೇಡ, ಅಥವಾ ಚಿತ್ರಾನ್ನ ಬೇಡ, ಪಿಜ್ಜಾ ಬೇಕು, ಚಿಪ್ಸ್ ಬೇಕು, ಅಥವಾ ನೂಡಲ್ಸ್ ಬೇಕು. ಆ ಚಿಪ್ಸು ನೂಡಲ್ಸು ಆರೋಗ್ಯಕರ ಆಹಾರವೇ? ಈಗ ನಿನ್ನೆ ಬಂದು ನಾನು ನೂಡಲ್ ತಿನ್ನಲೇಬೇಕು ಸರ್, ತಕ್ಷಣ ಮೊಬೈಲಲ್ಲಿ ಓಪನ್ ಮಾಡಿಕೊಟ್ಟೆ ಅವನಿಗೆ, ನೂಡ್ಲಿನಲ್ಲಿ ತಿಂದರೆ ಏನೇನು ಅನಾರೋಗ್ಯ ಬರ್ತದೆ ಓದಿ ಅವನಿಗೆ ಶಾಕು. ಅವನು ಮೊಬೈಲ್ ಬಳಸ್ತಾನೆ, ಬಟ್ ನೂಡ್ಲು ಒಳ್ಳೆಯದೇ ಕೆಟ್ಟದ್ದೇ ಅಂತ ಅವನು ನೋಡೇ ಇಲ್ಲ. ನೂಡಲ್ಸ್ನಲ್ಲಿ ಕೆಮಿಕಲ್ಸ್ ಜಾಸ್ತಿ ಇದೆ, ಪ್ರಿಸರ್ವೇಟಿವ್ಸ್ ಇದೆ, ಲಿವರಿಗೆ ಡ್ಯಾಮೇಜ್ ಆಗುತ್ತೆ, ಕೊನೆಗೆ ಕ್ಯಾನ್ಸರ್ ಬರುತ್ತೆ. ಅದನ್ನು ನೂಡಲ್ಸು ಅದು ಆರೋಗ್ಯಕರ ಆಹಾರವಲ್ಲ ಅಂತ ಕ್ಲಿಯರಾಗಿ ಮೊಬೈಲವರೇ ಹೇಳ್ತಾ ಇದೆ. ಅದನ್ನು ಓದೋಕ್ಕೆ ಯಾರಿಗೂ ಇಷ್ಟವಿಲ್ಲ. ಹಾಗಾಗಿ ಮನಸ್ಸಿನ ಆರೋಗ್ಯ ಬಹಳ ಮುಖ್ಯ. ಮನಸ್ಸು ಶಾಂತವಾಗಿದ್ದರೆ, ಆಗ ನಮ್ಮಲ್ಲಿ ಮನಸ್ಸಿಗೆ ನಾವು ಬಹಳ ಪ್ರಾಮುಖ್ಯತೆ ಕೊಟ್ವಿ. ಹತ್ತು ಸಾವಿರ ವರ್ಷಗಳ ನಮ್ಮ ಇತಿಹಾಸದಲ್ಲಿ, ಭಾರತೀಯ ಸಂಸ್ಕೃತಿನಲ್ಲಿ ಎಲ್ಲ ದೇಶಗಳು ಅನಾಗರಿಕ ಸ್ಥಿತಿಲಿದ್ದಾಗ ನಮ್ಮ ದೇಶ ಅತ್ಯುನ್ನತ ನಾಗರಿಕ ವ್ಯವಸ್ಥೆ ಇತ್ತು. ಅದು ಹರಪ್ಪ ಮೊಹೆಂಜೊದಾರೋ ಆಗ್ಬೋದು, ನಳಂದ ವಿಶ್ವವಿದ್ಯಾಲಯ ಆಗ್ಬೋದು, ಅಥವಾ ದಕ್ಷಿಣದಲ್ಲಿ ನಮ್ಮ ಕರ್ನಾಟಕ ಆಗ್ಬೋದು, ತಮಿಳುನಾಡು ಆಗ್ಬೋದು. ಚೋಳರ ಕಾಲದಲ್ಲಿ ಎಷ್ಟು ಶಿಲ್ಪಕಲಾ ವೈಭವ ಮತ್ತು ಜನಜೀವನದ ಮಟ್ಟ ಎಷ್ಟಿತ್ತು, ಅಪಾರ ಸಂಪತ್ತು. ವಿಜಯನಗರದಲ್ಲಿ ರಸ್ತೆ ಬದಿಯಲ್ಲಿ ರತ್ನ ಮತ್ತು ಹೊಳೆಗಳನ್ನು ಹರಡಿಕೊಂಡು ವ್ಯಾಪಾರ ಮಾಡೋರಂತೆ. ಅದೇ ಯುರೋಪ್ ದೇಶದಲ್ಲಿ ಭಿಕ್ಷಾನ್ನ ಭಿಕ್ಷಾನ್ನ. ಸೊ ಅಂಥ ಸಂಸ್ಕೃತಿ ಇರ್ತಕ್ಕಂಥ, ಸಾಂಸ್ಕೃತಿಕ ಹಿನ್ನೆಲೆ ಇರ್ತಕ್ಕಂಥ ದೇಶದಲ್ಲಿ ಇವತ್ತಿನ ಮಕ್ಕಳಿಗೆ ಏಕಲವ್ಯ ಯಾರೂ ಗೊತ್ತಿಲ್ಲ, ಪಾಂಡವರು ಯಾರೂ ಗೊತ್ತಿಲ್ಲ, ರಾವಣ ರಾಮನ ಏನು ಸಂಬಂಧ ಗೊತ್ತಿಲ್ಲ. ನಮ್ಮ ಯಾವ ಮಹಾಭಾರತ ಓದಲ್ಲ, ರಾಮಾಯಣ ಓದೋದಿಲ್ಲ, ಶಂಕರಾಚಾರ್ಯರು ಗೊತ್ತಿಲ್ಲ, ಬಸವಣ್ಣ ಯಾರು ಗೊತ್ತಿಲ್ಲ. ಎಲ್ಲ ಕಡೆ ಪ್ರತಿಮೆ ಮಾಡಿ ಊರ ಹೂನಾರ ಹಾಕ್ಬಿಡ್ತೇವೆ. ಯಾರು ದೊಡ್ಡವರು ಅಷ್ಟೇ. ಬಸವಣ್ಣ ಏನು ಹೇಳಿದ್ರು, ಬುದ್ಧ ಏನು ಹೇಳ್ದ, ಮಹಾವೀರ ಏನು ಹೇಳ್ದ, ಯಾರು ಫಾಲೋ ಮಾಡ್ತೀಯಾರ್ರೀ? ಹಾಗಾಗಿ ಇವೆಲ್ಲ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಬೆಳಿಬೇಕು ಅಂತಂದರೆ ಆ ಬೇರಿನ ಸತ್ವ ಬೇಕ್ರಿ. ಭಾರತದ ಬೇರಿನ ಸಂಸ್ಕೃತಿ ನಮ್ಮಲ್ಲಿದೆ. ಈಗ ಅದೃಷ್ಟವೋ ದುರದೃಷ್ಟವೋ ಅದು ಹೇಳೋರೂ ಇಲ್ಲ, ಕೇಳೋದಕ್ಕೂ ಜನ ತಯಾರಿಲ್ಲ.
ಓಕೆ.
ಬರೀ ಅಮೆರಿಕನ್ ಸಂಸ್ಕೃತಿಯನ್ನು, ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಕಣ್ಣು ಮುಚ್ಚಿಕೊಂಡು ಫಾಲೋ ಮಾಡಿ ಅವ್ರು ಪಿ ತಿಂದು ಬಿಟ್ಟು ಪಿಜ್ಜಾ ನಾವು ತಿಂತಿದ್ದೇವೆ, ಕುಡಿದು ಬೇಡ ಅಂತ ಬಿಟ್ಟ ಕೋಕೋ ಕೋಲಾ ನಾವು ಕುಡಿತಿದ್ದೇವೆ, ಹಾಗೆ ಫಿಂಗರ್ ಚಿಪ್ಸ್ ನಾವು ತಿಂತಿದ್ದೇವೆ. ಅವರೆಲ್ಲ ಬಿಟ್ಟಾಯಿತು. ಯಾಕೆಂದರೆ ಒಬಿಸಿಟಿ ಬರ್ತದೆ, ಎಂಬತ್ತು ಪರ್ಸೆಂಟ್ ಅಮೆರಿಕನ್ಸು ಒಬಿಸಿಟಿ ಇದೆ, ನಾವೆಲ್ಲ ತಿನ್ನಲ್ಲ ಸರ್ ಈಗ, ಗೋ ವೆಜಿಟೇರಿಯನ್, ವೆಗಾನ್, ನಾವೀಗ ಗೋ ನಾನ್ ವೆಜಿಟೇರಿಯನ್.
ಹಾಂ ಸರ್.
ಇಡೀ ಇಂಡಿಯಾದಲ್ಲಿ ನೈಂಟಿ ಪರ್ಸೆಂಟ್ ಜನ ಈಗ ನಾನ್ ವೆಜ್ ತಿಂತಾರೆ ರೀ.
ಓಕೆ.
ಇಡೀ ನೈಂಟಿ ಪರ್ಸೆಂಟ್, ಹತ್ತು ಪರ್ಸೆಂಟ್ ಜನ ನಾವು ತಿನ್ನಲ್ಲ ಸರ್.
ಓಕೆ.
ಈಗ ಯುವಕರನ್ನ ಕೇಳಿ, ಯಾಕೆ ಸರ್ ತಿನ್ನಬಾರ್ದು, ಯಾಕೆ ಸರ್ ತಿನ್ನಬಾರ್ದು, ಚೆನ್ನಾಗಿರುತ್ತೆ, ಕೋಳಿ ಮಾಂಸ ಚೆನ್ನಾಗಿರುತ್ತೆ, ಮಟನ್ ಚೆನ್ನಾಗಿರುತ್ತೆ, ಹಾಂ ನಿಮ್ಮ ಅನ್ನ ಏನು ಚಂದ.
ಹಾಂ ಸರ್. ಹ್ಞೂ.
ಸೊ ಹೀಗಾಗಿ ಜನಗಳಲ್ಲಿ ವಿವೇಕ ಕಮ್ಮಿ ಆಗ್ತಾಯಿದೆ, ವಿವೇಚನೆ ಕಮ್ಮಿ ಆಗ್ತಾಯಿದೆ. ನಮ್ಮ ಸಂಸ್ಕೃತಿ ಬಗ್ಗೆ ನಮಗೆ ಹೆಮ್ಮೆ ಇಲ್ಲ, ಅಭಿಮಾನವಿಲ್ಲ.
ಹಾಂ ಸರ್.
ಇವತ್ತು ಕೀಳರಿಮೆ, ಭಾರತ ಅಂದರೆ ಕೀಳರಿಮೆ.
ಹಾಂ ಸರ್.
ಏನು ಮಾಡ್ತೀಯಪ್ಪ? ಅಮೆರಿಕಕ್ಕೆ ಹೋಗ್ತೀನಿ ಸರ್, ನ್ಯೂಜಿಲೆಂಡ್ಗೆ ಹೋಗ್ತೀನಿ ಸರ್, ಇಂಗ್ಲೆಂಡ್ಗೆ ಹೋಗ್ತೀನಿ ಸರ್.
ಅಷ್ಟು
ಯಾಕಂದರೆ ಆ ದೇಶಗಳವರಿಗೆ ಏನೋ ದೊಡ್ಡ ದೇಶಗಳು, ಅಲ್ಲೋದ್ರೆ ಸಂತೋಷವಾಗಿರ್ತೀವಿ ಅಂತ.
ಹಂಗಿಲ್ಲ.
ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ ಅಲ್ಲಿ ಬರೀ ಟೊಳ್ಳು ಏನೂ ಇಲ್ಲ ಅಂತ. ಅದು ವಾಪಸ್ ಬರೋಕ್ಕೆ ಅವಮಾನ. ಗೊತ್ತಾ, ಅಮೆರಿಕದಲ್ಲಿರ್ತಕ್ಕಂಥ ಭಾರತೀಯರ ಸುರಕ್ಷತೆ ಇರ್ಬೋದು. ನೆನ್ನೆ ಒಬ್ಬನ ಹೊಡೆದಾಕಿದ್ದಾರೆ, ಸ್ಟೂಡೆಂಟನ್ನು ಶೂಟ್ ಮಾಡಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್.
ಹಾಗೆ ಅಲ್ಲಿ I T B T ಎಂಬತ್ತು ಎಪ್ಪತ್ತು ಪರ್ಸೆಂಟು ಭಾರತೀಯರು I T sector ಕೆಲಸ ಮಾಡ್ತಾರೆ.
ಹಾಂ.
ಬೆಸ್ಟ್ ಟ್ಯಾಲೆಂಟು, ಬೆಸ್ಟ್ ಬ್ರೈನ್ಸು.
ಹ್ಞೂ ಸರ್.
ಹಾಗೆ ಎಷ್ಟು ಕೊಟ್ಟರೆ ಅಷ್ಟರಲ್ಲೇ ತೃಪ್ತಿ ನಮ್ಮವ್ರಿಗೆ. ಇವನ್ನೆಲ್ಲ ಈಗ ಮನೆಗೆ ಹೋಗಿ ಮನೆಗೆ ಹೋಗಿ ಈಗ ಅಮೇರಿಕಾದವ್ರಿಗೆ ಇಲ್ಲಿ ಕೆಲಸ ಇಲ್ಲ, ನೀವು ಇರಬೇಡಿ ಇಲ್ಲಿ, ಬಿ ಒನ್ ವೀಸಾ ಇಲ್ಲ, ಗ್ರೀನ್ ಕಾರ್ಡ್ ಅಪ್ಲೈ ಮಾಡಲೇಬೇಡಿ, ನೀವು ಕೊಡಲ್ಲ.
ಹಾಂ.
ಹೀಗಾಗಿ ಯಾವ ಎಷ್ಟು ಜನ ಭಾರತೀಯರು ಎಷ್ಟು ದೇಶಗಳಲ್ಲಿ ತಮ್ಮ ಬೆವರು ಹರಿಸಿದ್ದಾರೆ, ಅಲ್ಲಿ ಆರ್ಥಿಕತೆಗೆ ಸಹಾಯ ಮಾಡಿದ್ದಾರೆ, ಆ ದೇಶದವ್ರಿಗೆ ಏನು ಕೃತಜ್ಞತೆ ಇಲ್ಲ.
ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.